ಇದೇ ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ರಾಜವನಹಳ್ಳಿಯ ವಾಲ್ಮೀಕಿ ಮಠದಲ್ಲಿ ಶ್ರೀ ವಾಲ್ಮೀಕಿ ಜಾತ್ರಾ ಮಹೋತ್ಸವ ಹಿನ್ನೆಲೆ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಾಜವನಹಳ್ಳಿ ಮಠದ ಶ್ರೀ ಪ್ರಸನ್ನಾನಂದಪುರಿ ಮಹಾಸ್ವಾಮಿ ಅವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಇದೇ ವೇಳೆ ಶ್ರೀಗಳು ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಇದೇ ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ಆರನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರೆ ಮತ್ತು ಶ್ರೀಮಠದ ಇಪ್ಪತ್ತಾರನೇ ವಾರ್ಷಿಕೋತ್ಸವ ಲಿಂಗೈಕ್ಯ ಜಗದ್ಗುರು ಶ್ರೀ ಲಿಂಗೈಕ್ಯ ಜಗದ್ಗುರು ಶ್ರೀ ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರ ಹದಿನೇಳನೇ ವರ್ಷದ ಪುಣ್ಯಾರಾಧನೆ ಹಾಗೂ ಜಗದ್ಗುರು ಶ್ರೀ ವಾಲ್ಮೀಕಿ ಗುರುಪೀಠದ ಪೀಠಾಧ್ಯಕ್ಷರಾದ ಶ್ರೀ ಪ್ರಸನ್ನಾನಂದಪುರಿ ಮಹಾಸ್ವಾಮೀಜಿಯವರ ಹದಿನಾರನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಕರೆ ನೀಡಿದರು. ಇನ್ನು ಕಲ್ಯಾಣ ಕರ್ನಾಟಕ, ಮುಂಬೈ ಅಥವಾ ಕಿತ್ತೂರು ಕರ್ನಾಟಕದಲ್ಲಿ ನಾಯಕ ಸಮಾಜದ ಸುಳ್ಳು ಜಾತಿ ಪ್ರಮಾಣ ಪತ್ರ ತೆಗೆದುಕೊಳ್ಳುತ್ತಿದ್ದಾರೆ, ಅದಕ್ಕೆ ಕಡಿವಾಣ ಹಾಕಬೇಕು ಎಂದು ತಿಳಿಸಿದರು.
ತೀರ್ಮಾನಪೂರ್ವಕ ಮಾಡಿಕೊಂಡಿರ್ತಕ್ಕಂಥ ನಮ್ಮ ಜಗಳೂರು ತಾಲೂಕಿನ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಂದ್ರಪ್ಪ ಸಮಾಜದ ಅಧ್ಯಕ್ಷ ಬಹುತೇಕ ನಮ್ಮ ಬೋರಪ್ಪ ಅವರು ಹಿರಿಯ ವಯಸ್ಸಿನಲ್ಲಿ ಅನಾರೋಗ್ಯ ಅನಾರೋಗ್ಯ ಕೂಡ ಅವರು ಇದ್ರೂ ಸಹ ಇವತ್ತು ಈ ಸಭೆ
ಇನ್ನು ಇದೇ ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ನಡೆಯಲಿರುವ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವದ ಪೋಸ್ಟರ್ಗಳನ್ನು ಶಾಸಕ ಬಿ ದೇವೇಂದ್ರಪ್ಪನವರು ಅನಾವರಣಗೊಳಿಸಿದರು.
ವಾಲ್ಮೀಕಿಯವರಿಗೆ, ಶಿವಭಕ್ತ ಬೇಡರ ಕಣ್ಣಪ್ಪನವರಿಗೆ, ಏಕಲವ್ಯನವರಿಗೆ, ರಾಜವೀರ ಮದಕರಿ ನಾಯಕರಿಗೆ, ವೀರ ಸಿಂಧೂರ ಲಕ್ಷ್ಮಣನಿಗೆ, ಹಡಗಲಿ ಬೇಡರಿಗೆ, ಕಿಚ್ಚುಗಟ್ಟಿ ಭರಮಣ್ಣ ನಾಯಕನಿಗೆ, ವೀರ ಸಿಂಧೂರ ಲಕ್ಷ್ಮಣನಿಗೆ, ಹಡಗಲಿ ಬೇಡರಿಗೆ, ಹಕ್ಕ ಬುಕ್ಕರಿಗೆ, ಗಂಡುಗಲಿ ಕುಮಾರರಾಮರಿಗೆ, ಸುರಪುರ ರಾಜ ವೆಂಕಟಪ್ಪ ನಾಯಕರಿಗೆ, ಮಾತೆ ಶಬರಿಗೆ, ಅಜ್ಜಿ ಹಾನೂರವರಿಗೆ, ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರಿಗೆ, ಐತಿಹಾಸಿಕ ಆರನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ, ಜಾತ್ರಾ ಮಹೋತ್ಸವಕ್ಕೆ, ಜಾತ್ರಾ ಮಹೋತ್ಸವಕ್ಕೆ.
ನಮ್ಮ ಸಮಾಜ ಈಗಾಗಲೇ ನಾನು ನಮ್ಮ ಸಮಾಜ ಒಳ್ಳೇದಾಗಬೇಕಪ್ಪ ಅಂತಂದ್ರೆ ಯಾವಾಗಲೂ ಕುಡಿದಾಗಿರ್ತಾರೆ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೀರ್ತಿಕುಮಾರ್, ತಾಲೂಕು ಪಂಚಾಯಿತಿ ಸದಸ್ಯ ಬಸವರಾಜ್, ತಮ್ಲೆಹಳ್ಳಿ ಹನುಮಂತಪ್ಪ, ಗುರುಮೂರ್ತಿ, ಲೋಕಣ್ಣ, ಸೂರಪ್ಪ, ಲಕ್ಷ್ಮಣ್, ತಿಪ್ಪೇಸ್ವಾಮಿ, ಕೃಷ್ಣಮೂರ್ತಿ, ಶಿವನಗೌಡ, ಕಾನನಕಟ್ಟೆ ಪ್ರಭು, ಲೋಕೇಶ್, ಮಹೇಂದ್ರಪ್ಪ, ಕಾಟಪ್ಪ, ನಿಜ ನಿಜಲಿಂಗಪ್ಪ ಸೇರಿದಂತೆ ಸಮಾಜದ ಮುಖಂಡರು, ಪ್ರಗತಿಪರ ಮುಖಂಡರು ಮತ್ತಿತರರಿದ್ದರು.
ಅವ್ರು ಯಾವಾಗ ಕೂಡ ಮಾತಾಡ್ಸೋ ಮಾತಾಡ್ಬೇಕು ಆರೋಗ್ಯದ ಬಗ್ಗೆ ಹೇಳಲ್ಲ, ಅವ್ರು ಮಾತಾಡೋದು ಸಮಾಜದ ಬಗ್ಗೆನೇ ಅವ್ರು ಮಾತಾಡ್ತಾ ಇರ್ತಾರೆ. ಅಂತ ಅವರ ಆಶೀರ್ವಾದ ಸಮಾಜಕ್ಕೆ ಇರಲಿ. ಹಾಗೆಯೇ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರ ನನ್ನ ಮನವಿಯನ್ನು ಏನು ಇಟ್ಟಿದ್ದಾರೆ. ಬಹುತೇಕ ನಮ್ಮ ಚಿತ್ತೂರು ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆ ಅತಿ ಹೆಚ್ಚು ನಾಯಕ ಸಮಾಜ ಇವತ್ತು ಇಲ್ಲಿ ಹೆಚ್ಚು ಸಾಂದ್ರತೆಯಲ್ಲಿ ವಾಸವಾಗಿದೆ. ಹಾಗಾಗಿ ಒಂದು ಬುಡಕಟ್ಟು ಸಮುದಾಯದ ವಿಶ್ವವಿದ್ಯಾಲಯ ಆಗಬೇಕು ಅಂತೇಳಿ ಈಗಾಗಲೇ ಮಾನ್ಯ ಶಾಸಕರಿಗೆ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಇದೆ. ಬಹುತೇಕ ನಮ್ಮ ಚಿತ್ತೂರು ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆ ಅತಿ ಹೆಚ್ಚು ನಾಯಕ ಸಮಾಜ ಇವತ್ತು ಇಲ್ಲಿ ಹೆಚ್ಚು ಸಾಂದ್ರತೆಯಲ್ಲಿ ವಾಸವಾಗಿದೆ. ಹಾಗಾಗಿ ಒಂದು ಬುಡಕಟ್ಟು ಸಮುದಾಯದ ವಿಶ್ವವಿದ್ಯಾಲಯ ಆಗಬೇಕು ಅಂತೇಳಿ ತಾವೇ.
ಬೇಡಿಕೆ ಇಟ್ಟಿದೆ. ಈಗಾಗಲೇ ಮಾನ್ಯ ಶಾಸಕರಿಗೆ ಅದರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಇದೆ. ಅದ್ರ ಕುರಿತು ಚರ್ಚೆ ಮಾಡಕತ್ತಾರೆ, ಜಾಗ ಒಂದು ನೋಡಕತ್ತಾರೆ. ಆ ಜಾಗ ಒಂದು ಫೈನಲ್ ಆದ್ರೆ ಸ್ವಲ್ಪ ಜಾಗ, ನೀರಿನ ವ್ಯವಸ್ಥೆ ಅದೆಲ್ಲ ಬಹುತೇಕ ಅವ್ರು ಈಗೆಲ್ಲ ಅದ್ರ ಅದ್ರ ಹಂತದಲ್ಲಿ ಇದ್ದಾರೆ ಈಗ ಶಾಸಕರು. ಬಹುತೇಕ ಅದು ಆದಷ್ಟು ಬೇಗ ಆದ್ರೆ ಬಹುತೇಕ ಈ ಭಾಗದಲ್ಲಿರ್ತಕ್ಕಂಥ, ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಸಮುದಾಯದ ಮಕ್ಕಳಿಗೆ ಅದು ಇನ್ನೂ ಹೆಚ್ಚಿನ ಶೈಕ್ಷಣಿಕ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ ಅನ್ನುವಂಥ ನಿಮ್ಮ ಬೇಡಿಕೆಯನ್ನ ಬೇಡಿಕೆ ಆದಷ್ಟು ಬೇಗ ಅದು ಸಾಕಾರಗೊಳ್ಳಿ ಅಂತೇಳಿ ನಾವು ಕೂಡ ಜಾತ್ರೆ ಒಳಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ ತಮ್ಮ ಶಾಸಕರ ಮುಖೇನ. ಹಾಗೇನೆ ಇನ್ನೂ ಇತರೆ ಅನೇಕ ಬೇಡಿಕೆಗಳಿದಾವೆ, ಸಮಾಜದ ಬಗ್ಗೆ ಅನೇಕ ಜ್ವಲಂತ ಸಮಸ್ಯೆಗಳಿದಾವೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಕಲಿ ಎಸ್ ಸಿ ಎಸ್ ಟಿ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನ ತೆಗೆದುಕೊಳ್ತಾ ಇದ್ರೆ ಅದಕ್ಕೆ ಸರ್ಕಾರ ಕಡಿವಾಣ ಹಾಕ್ಬೇಕು ಅನ್ನುವಂಥ ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಐತಿಹಾಸಿಕ ಆರನೇ ವರ್ಷದ ಜಾತ್ರಾ ಮಹೋತ್ಸವ, ಇದು ಜಾಗೃತಿಗಾಗಿ ಜಾತ್ರಾ ಮಹೋತ್ಸವ ಪ್ರಾರಂಭ ಆಗಿರ್ತಕ್ಕಂಥದ್ದು.
ಏಳನೇ ವೇತನ ಜಾರಿಗೊಳಿಸುವಂತೆ ಮತ್ತು ಎನ್ಪಿಎಸ್ ರದ್ದುಗೊಳಿಸಿ ಒಪಿಎಸ್ ಜಾರಿಗೊಳಿಸುವಂತೆ ಹಾಗೂ ಆರೋಗ್ಯ ಜ್ಯೋತಿ ಸಂಜೀವಿನಿ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಶಾಸಕ ಬಿ ದೇವೇಂದ್ರಪ್ಪ ಅವರ ಮುಖಾಂತರ ಸರ್ಕಾರಕ್ಕೆ ಇಂದು ಮನವಿ ಸಲ್ಲಿಸಿದರು. ಇದೇ ವೇಳೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿದವರು, ಸರ್ಕಾರಕ್ಕೆ ಅನೇಕ ಬಾರಿ ಮನವಿ ಮಾಡಿದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಹೀಗಾಗಿ ಸದನದಲ್ಲಿ ಶಿಫಾರಸು ಮಾಡಬೇಕು ಎಂದು ಶಾಸಕ ಬಿ ದೇವೇಂದ್ರಪ್ಪ ಅವರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಹನುಮಂತೇಶ್, ಎನ್ಜಿಒ ಪದಾಧಿಕಾರಿಗಳಾದ ಚಂದ್ರಪ್ಪ, ಡಿಡಿ ಹಾಲಪ್ಪ, ತಿಪ್ಪೇಸ್ವಾಮಿ, ವೀರೇಶ್ ಬಣ್ಕರ್, ಮೀನುಗಾರಿಕೆ ಇಲಾಖೆ ಅಧಿಕಾರಿ ಮಂಜುನಾಥ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತಿತರರಿದ್ದರು.
ನಿಮ್ಮ ಇಲ್ಲಿ ಜಗಳೂರು ತಾಲೂಕಿನ ಅವಶ್ಯಕತೆ ಇದ್ದರೆ ನೌಕರದಾರ ಅಂತ ಹೇಳ್ತೀವಿ, ಇಲ್ಲಾಂದ್ರೆ ಕಾರ್ಯಕರ್ತರು ಅಂತ ಹೇಳ್ತೀವಿ. ಕಾರ್ಯಕರ್ತರು ಸ್ವಲ್ಪ ಭಾರಿ ದುಡಿದು ಬಿಡಿದಾರೆ ನಮ್ಮ ಹುಡುಗರು. ಹೀಗಾಗಿ ನಮ್ಮ ತಾಲೂಕಿನ ನೌಕರರಿಗೆ ಸಹಾಯ ಮಾಡಬೇಕು ಅಂತಂದು ಹೇಳ್ತೀವಿ. ಆಗ್ಬೋದಾ? ನಮ್ಮ ಸ್ವಾಮೀಜಿಯರಿದ್ದಾರೆ, ಸ್ವಲ್ಪ ಆ ಕಡೆ ಬನ್ನಿ.